ನಿಮಗ್ ಗೊತ್ತಾ loki ಟೆಂಪರಲ್ ಲೂಮ್ ನ ಹೇಗೆ ಡಿಸ್ಟ್ರಾಯ್ ಮಾಡ್ದ ಅಂತ? ಪ್ರತಿ ಸಾರಿ ವಿಕ್ಟರ್ ಟೆಂಪರಲ್ ಲೂಮ್ ಒಳಗಡೆ ಹೋಗೋಕೆ ಪ್ರಯತ್ನ ಪಟ್ಟಾಗ ನೂಡಲ್ಸ್ ಆಗ್ತಾ ಇದ್ದ, ಇವನ್ ಸೂಟ್ ಹಾಕೊಂಡ್ರು ಕೂಡ. ಸೊ ಅಷ್ಟು ಈಸಿಯಾಗಿ loki ಟೆಂಪರಲ್ ಲೂಮ್ ನ ಹೇಗೆ ಡಿಸ್ಟ್ರಾಯ್ ಮಾಡ್ದ? ಇದರಲ್ಲಿ ಎರಡು ಮುಖ್ಯವಾದ ರೀಸನ್ ಗಳಿವೆ. ಫಸ್ಟ್ ರೀಸನ್ ಬಂದು loki ಇದರಲ್ಲಿ ಹಿ ಹೂ ರಿಮೇನ್ಸ್ ನ ಪವರ್ ನ ಓವರ್ಕಮ್ ಮಾಡ್ತಾನೆ. ಹಿ ಹೂ ರಿಮೇನ್ಸ್ ನ ಪವರ್ ಕಲರ್ ಬಂದು ಪರ್ಪಲ್ ಆಗಿರುತ್ತೆ, ಯಾಕಂದ್ರೆ ಅವನು ಕ್ಯಾಂಗ್ ನ ಒಂದು ವೇರಿಯಂಟ್ ಆಗಿರ್ತಾನೆ. ಮತ್ತೆ loki ಟೆಂಪರಲ್ ಲೂಮ್ ಒಳಗಡೆ ನಡೀತಿರುವಾಗ ಪರ್ಪಲ್ ಕಲರ್ ಅವನ ಬಾಡಿಗೆ ಟಚ್ ಆದಾಗ loki ಕಲರ್ ಆದ ಗ್ರೀನ್ ಗೆ ಬದಲಾವಣೆ ಆಗೋದನ್ನ ನಾವು ನೋಡ್ತೀವಿ. ಇದು loki ಹಿ ಹೂ ರಿಮೇನ್ಸ್ ನ ಪವರ್ ನ ಓವರ್ಕಮ್ ಮಾಡೋದನ್ನ ತೋರಿಸುತ್ತೆ. ಎರಡನೇ ರೀಸನ್, ಲೋಕಿಗೆ ವಯಸ್ಸಾಗ್ತಾ ಇರುತ್ತೆ. ಒಂದ್ಸಾರಿ ಓಬಿ ಹೇಳೋದನ್ನ ಕೇಳಿ.
And then your suit will age away, you will age away, and you'll get very old, and all your skin will get peeled away, and you will die.
ಯಾರಾದ್ರೂ ಟೆಂಪರಲ್ ಲೂಮ್ ನಲ್ಲಿ ಹೋದ್ರೆ ಅವರಿಗೆ ತುಂಬಾ ವೇಗವಾಗಿ ವಯಸ್ಸಾಗ್ತಾ ಇರುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ loki ಹಾಫ್ ಆಸ್ಗಾರ್ಡಿಯನ್ ಆಗಿದ್ದಾನೆ. ಮತ್ತೆ ಆಸ್ಗಾರ್ಡಿಯನ್ಸ್ ಗೆ ಎಷ್ಟು ವಯಸ್ಸು ಜಾಸ್ತಿ ಆಗುತ್ತೋ ಅಷ್ಟು ಶಕ್ತಿಶಾಲಿಗಳಾಗ್ತಾರೆ. ಅದೇ ಕಾರಣದಿಂದ loki ಟೆಂಪರಲ್ ಲೂಮ್ ಡಿಸ್ಟ್ರಾಯ್ ಮಾಡೋವರೆಗೂ ತುಂಬಾ ಶಕ್ತಿಶಾಲಿ ಆಗಿರ್ತಾನೆ, ಯಾಕಂದ್ರೆ ಒಂದು ವಯಸ್ಸು ಜಾಸ್ತಿ ಆಗ್ತಾ ಇರುತ್ತೆ. ಇದೆಲ್ಲ ಕೆಲಸ ಮುಗಿದ್ಮೇಲೆ ಟೈಮ್ ಸ್ಲಿಪ್ಪಿಂಗ್ ನ ಯೂಸ್ ಮಾಡ್ಕೊಂಡು ವಾಪಸ್ ಸೆಕ್ಸಿ ಆಗ್ತಾನೆ.